ಅಲ್ಲಿ ಬಂದು ಸುಮ್ಮನೆ ಅವ ಎನ್ ಬಸವರಾಜನ ಕೊಂದಾನ, ಎನ್ ಬಸವರಾಜನ ಮಾಡ್ಯಾನ ಹ್ಞೂ ಅಂತಾರೆ.
ಹ್ಮ್ ಹ್ಮ್ ಹೊಡೆದ್ರು, ಬೈದ್ರು.
ಅಲ್ಲಮ್ಮ, ಅವ ಇಲ್ಲಿ ಅಕ್ಕಿ ಕಾಳಿಗೆ ಬಂದವ, ಅಲ್ಲಿ ಅಕ್ಕಿ ಸತ್ತಾಳ ಅಂದಾಗ ಇಲ್ಲಿಂದ ಅಲ್ಲಿ ಹೋಗಿ ಇಲ್ಲ ಹೆಲಿಕಾಪ್ಟರ್ನ ಹೋಗಕತ್ತೆ, ವಿಮಾನದಾಗ ಹೋಗಕತ್ತೆ ಅಮ್ಮ.
ಹ್ಮ್ ಹ್ಮ್ ಹೌದು, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು.
ನಾ ಒಂದು ಮಾತು ಕೇಳ್ತೇನೆ, ಯೋಚನೆ ಮಾಡ್ಬೇಕ ಜನ.
ಹ್ಮ್ ಹ್ಮ್
ಅವ್ರು ಸತ್ತಾಗ ಆ ಲೊಕೇಶನ್ನಾಗ ಇದ್ರೋ ಇಲ್ಲ ಅನ್ನೋದ್ರ ಬೇಕಾ ಬೇಡ ಒಂದಿಟ್ಟು.
ಹೌದು, ಜನ ಏನೋ ಮಾತಾಡ್ತಾರೆ. ಅವಳೊಬ್ಳು ನಟಿಯಾಗಿ.
ಆತ್ ಬಳಿಕ ಅವ ಅವನ ಹೇಳಿದ್ನಲ್ಲಮ್ಮ, ಅವನ ಹೆಸರು ಏನೈತಲ್ಲ, ಇನ್ನೊಬ್ಬ ಯೂಟ್ಯೂಬ್ ನಾವು ಹೇಳಿದ, ಅವನ ಹೆಸರು ಏನೈತಲ್ಲ ಅಮ್ಮ, ಬರುವಲ್ ನೋಡ. ಅವ ಹೇಳ್ದ, ಆ ಪೊಲೀಸರು ಇದನ್ನು ತೊಗೊಂಡು ಹೊಂಟಿದ್ರು
ಪರಮ್ ಅವರ.
ಅಲ್ರಿ, ಪರಮೇಶ್ವರ್ ಅಲ್ರಿ, ಇನ್ನೊಬ್ಬ ಅವನ ಹೆಸರು. ಇವತ್ತಿನವ್ರಿಗೆ ಎಲ್ಲಿ ಎನ್ ಬಸವರಾಜನ ಮಗ ಅಂತ ಹೇಳಕ್ಕೆ ಹೋಗಂಗಿಲ್ಲ.
ಯಾಕೆ
ಯಾಕೆ ಹೇಳ್ಬೇಕು ಮೇಡಮ್ ಅವ್ರ? ಅದ್ರಲ್ಲಿಂದ ಏನು ಉಪಯೋಗ?
ಯಾಕೆ ಹೇಳಲ್ಲ?
ಹಂಗಲ್ಲದ, ನಾವು ಯಾವಾಗಿದ್ದರೂ ಅದನ್ನ ಕಾಯ್ಕೊಂತ ಬಂದೇನಿ ರೀ.
ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಹಾಂ, ಹಿಂಗೆ ಹೊಳ್ಸ್ಕೊಂಬಿಡ್ರಿ, ಅಲ್ಲಿ ಹೋಗಂಗಿಲ್ಲ ಮನೆ ಒಳಗೆ. ಇಲ್ಲಿ ರೋಡ್ ದೊಡ್ಡ ಎತ್ತರ ಮಾಡ್ರಿ ಇಲ್ಲಿ.
ಈ ಕಡೆಯಿಂದ ನಂದಿನಿ ಕೇಳ್ಕೊಡೆ, ನಂದಿನಿ ಫೋಟೋ ತಕ್ಕೋದು ರೈಲ್ವೆ ಸ್ಟೇಷನ್ದು.
ಕೊಡಪ್ಪ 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 ಕೊಡು. ಯಾಕೆ ಹೊಡ್ಕೊಂಡ?
ಅವನಿಗೇನು ಎಕ್ಸ್ಪೀರಿಯನ್ಸ್ ಇಲ್ಲ ಬಿಡಮ್ಮ.
ಇದು ಹಳೆ ಸ್ಟೇಷನ್, ಇದು ಹಳೆ ಸ್ಟೇಷನ್.
ಹಳೆ ಸ್ಟೇಷನ್.
ಆ ಕಡೆ ಹೊಸದು ಮಾಡ್ಯಾರ ಈಗ ಮೊನ್ನೆ. ಇಲ್ಲಿ ಕಾಣಿಸುತ್ತಲ್ಲ ಈ ಕಡೆ ಹಿಂದ್ಗಡೆ, ಹಾಂ, ಅದು ಹೊಸ ಸ್ಟೇಷನ್.
ಹಾಂ ಹಾಂ, ಹಿಂದೆ ಐತೆ ಅದು. ಸ್ಟ್ರೈಟ್ ಹೆಂಗೆ ಹೋಗ್ಲಾ?
ಇಲ್ಲೇ ಬೇಡ ತಗೋರಿ, ಹಿಂಗೆ ತಗೋರಿ, ಹಿಂಬರ್ಕಿ ತಗೋರಿ ಹೇಳ್ತೇನೆ. ಅಲ್ಲಿ ಹೋಗಕ್ಕೆ ರೋಡ್ ಇಳಿಬೇಕಾಕತ್ತೆ ಅಲ್ಲಿ ಗಾಡಿ.
ಹಾಂ,
ಅಂದ್ರೆ ಇನ್ನು ಎತ್ತರ ಮಾಡ್ಯಾರ, ಮನೆ ಮನೆ ಕಟ್ಟ್ರಿ ಅವನು.
ಹೈಟ್ ಮಾಡಿದ್ದಾರೆ ರೋಡ್.
ಈ ರೋಡ್ ಅಂದ್ರೆ ಅಲ್ಲಿ ಆಫೀಸ್ ಕಟ್ಟಕತ್ತಾರ ರೈಲ್ವೆದು.
ಹ್ಞೂ ಹ್ಞೂ Railway department.
ಹ್ಞೂ ರೀ.
ಎಷ್ಟು ವರ್ಷದ ಹಳೆ ರೈಲ್ವೆ ಸ್ಟೇಷನ್?
ಇದ್ರೆ ರೈಲ್ವೆ ಬಂದಾಗ್ಲೇ ಸ್ಟೇಷನ್ ಇದೆ.
ಹ್ಞೂ, ರೈಲ್ವೆ ಬಂದಾಗ್ಲಿಂದಾನು, ನಮ್ಮ ಬ್ರಿಟಿಷರು ರೈಲ್ವೆ ತಂದ್ರಲ್ಲ ಅವಾಗ್ಲಿಂದಾನು.
ಹೌದು, ಇದು ಸ್ಟೇಷನ್. ಹೌದೌದು, ಆವಾಗಿನ ಕಾಲದ ಇದು ರೈಲ್ವೆ ಸ್ಟೇಷನ್. ಈಗಿರೋದು ಈಗ ಈಚೆ ಕಡೆ ಇರೋದು, ಅದು ಹೊಸದಾಗಿ ಕಟ್ಟಿದ್ದ. ಈ ಕಡೆ ತಗೋರಿ,
ಏನಕ್ಕೆ ಇಲ್ಲಿ ಬ್ರಿಟಿಷರು ರೈಲ್ವೆ ಸ್ಟಾಪ್ ಮಾಡಬೇಕು ಅಂತಂದ್ರೆ ಅವ್ರಿಗೇನಾದ್ರೂ ಅಲ್ಲಿ ಏನಾದ್ರು ತಗೊಂಡೋಗ್ಬೇಕು ಮಾಡ್ಬೇಕು ಅಂದ್ರೆ ಮಾತ್ರ ರೈಲ್ವೆ ಸ್ಟೇಷನ್ ಮಾಡ್ತಿದ್ರು.
ಈ ಕಡೆ ತಗೋರಿ, ಈ ಕಡೆ. ಹಾಂ, ಈ ಟ್ರಾನ್ಸ್ಪೋರ್ಟ್ ಮಾಡೋಕ್ಕನ್ ಸಂಬಂಧನ ಹಳಿ ಮಾಡಿಸಿದ್ರು ಇವರು.
ಹೌದಾ? ಇಲ್ಲಿ ಏನು ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು?
ಹಾಂ, ಟ್ರಾನ್ಸ್ಪೋರ್ಟ್ ಅಂದ್ರೆ ಈಗ ಹುಬ್ಳಿ ಟು ಬೆಂಗಳೂರು ಹೋಗೋದಿದ್ರು ರೂಟು.
ಹುಬ್ಳಿ ಟು ಬೆಂಗಳೂರು.
ಹೌದು,
ಹಂಗಾಗಿ ಇಲ್ಲೊಂದು ರೈಲ್ವೆ ಸ್ಟಾಪ್.
Railway stop. ಇದು ಮೊದಲೇ ತಾಲೂಕಿತ್ತು.
ತಾಲೂಕಾ ಗುಡಿಗೇರಿ?
ಗುಡಿಗೇರಿ ತಾಲೂಕಿತ್ತು ಈ ಬ್ರಿಟಿಷರ ಕಾಲಕ್ಕೆ.
ಹಾಂ.
ಈಗ ಕುಂದಗೋಳ ಆಗೈತೆ ಅಷ್ಟೇ. ಇದು ನಮ್ಮ ಮನೆ ಇಲ್ಲೊಂದು ಐತಿ. ಈ ನಾವು ಫಸ್ಟ್ ಇದ್ದಿದ್ದು ಮನೆ ಆ ಕಡೆ ಐತಿ. ಆದ ಬಳಿಕ ಆ ಸಣ್ಣವ್ರದ್ದಾಗಿದ್ದಿದ್ದು ಮನೆ ಅಲ್ಲಿ ಐತಿ, ಇಲ್ಲೇ ಐತಿ ಮನೆ.
ಹ್ಞೂ ಹ್ಞೂ
ಇದೇನೈತಲ್ಲ ಇಲ್ಲಿ ಇಲ್ಲೇ ಇಲ್ಲೇ ಐತಿ, ಒಳಗಡೆ ಐತಿ ಈಚೆ ಕಡೆ.
ಹಾಂ, ಇನ್ನೊಂದು ಮನೆ ಇದೆ.
ಇಲ್ಲೇ ಐತಿ ನೋಡ್ರಿ, ಅಲ್ಲಿ ಮಂಟಪ ಕಾಣಿಸ್.
ಹಾಂ, ಮನೆ
ಒಳಗಡೆ ಅದೇ ಮನೆ.
ಹಾಂ, ಇದ ಮನೆ ರೀ, ಮಂಟಪ ಕಾಣಿಸುತ್ತಲ್ಲ, ಅದ ಮನೆ ನಾವು ಇದ್ದಿದ್ದು.
ಇದೆ ಮನೆ. ಹಾಂ, ಓಕೆ ಓಕೆ, ಹೋಗಿ ಬರೋಣ ಹಂಗಾರೆ ಸಮಾಧಿ ಹತ್ರ.
ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ ಸಮಾಧಿ.
ಈ ಬಿಲ್ಡಿಂಗ್ ಹಿಂದ್ಗಡೆನೇ ಐತಿ, ಮುಂದೆ ಇಲ್ಲಿ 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 ಐತಿ.
ಬಿಲ್ಡಿಂಗ್ ಹಿಂದೆ ಹಂಗಾರೆ ಈಗ ಇವೆಲ್ಲ ಸೈಟ್ ಆಗಿರೋದು.
ಇಲ್ಲಿ ತೋರಿ, ಹಿಂಗೆ ಹಿಂಗೆ ತೋರಿ ಹೇಳ್ತೇನೆ, ಹಿಂಗೆ ತೊಗೊಂಡು ಹೊಳಸ್ಕೊರ್ ಬರ್ತೈತಿ ಇಲ್ಲಿ.
ಹೌದಾ?
ಹ್ಞೂ, ಇಲ್ಲಿ ತೊಗೊಂಬಿಡ್ರಿ.
ಅಲ್ಲ, ಈಗ ಇವೆಲ್ಲ ಸೈಟ್ ಆಗಿರೋದು.
ಈ ಹೊಸ್ದಾಗಿ ಆಗ್ಯಾವ್ರಿ, ಆ ಅಪ್ಪಾರ್ ತೀರ್ಕೊಂಡಾಗ ಇವು ಯಾವ ಇದ್ದಿದ್ದಿಲ್ಲ,
ಹಾ, ಮನೆನೇ ಇದ್ದಿದ್ದಿಲ್ಲ ಇಲ್ಲಿ.
ಇಲ್ಲೇನು ಇದ್ದಿದ್ದಿಲ್ಲ. ಕುಲ ಇದ ಸಮಾಧಿ.
ಅಲ್ಲಿದ್ಯಾ?
ಎಲ್ಲ ಗೌರ್ಮೆಂಟ್ನವ್ರಿಗೆ ಎಲ್ಲ ಇದನ್ನು ಕೊಟ್ವಿ, ಎಲ್ಲ ಮಾಡಿದ್ವಿ, ಆದರೂ ಏನದು ಹೊಳ್ಳಿ ನೋಡಲಿಲ್ಲ.
ಹಾ.
ಈ ಸ್ಥಿತಿ ಬಂದೈತೆ ನೋಡ್ರಿ ಸಮಾಧಿ.
ಹ್ಮ್
ಅದಕ್ಕೆ ಜವಾಬ್ದಾರಿ ಇಲ್ಲ, ಏನಿಲ್ಲ, ಹಿಂಗಾಗೈತಿ. ಗೌರ್ಮೆಂಟ್ನವ್ರಿಗೆ ಎಲ್ಲರಿಗೂ ಹೇಳಿದ್ವಿ. ಹಿಂದೆ ಇವ್ರಿದ್ದಾಗ ಶೆಟ್ರ್ ಇದ್ದಾಗ 60 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು, ಪಂಚಾಯತವ್ರು ರೊಕ್ಕ ಕೊಡಲಿಲ್ಲ ಅದನ್ನು.
ಹ್ಮ್ ಹೌದು. ಎಷ್ಟು
ಮುಳ್ಳು ಮುಳ್ಳು ಹುಷಾರು.
ಗುಡಿಗೆರೆ ಬಸವರಾಜ್ ಸರ್ ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ಜೀವನ ಕೊಟ್ಟಿದ್ದಾರೋ ಲೆಕ್ಕನೇ ಇಲ್ಲ. ಅವರ ನಾಟಕದ ಕಂಪ್ನಿಯಲ್ಲಿ ಹಲವಾರು ಜನ ಬದುಕಟ್ಕೊಂಡವರು ಇಂದಿಗೂ ಕೂಡ ಕಲಾವಿದರಾಗಿ ಜೀವನ ನಡೆಸ್ತಾ ಇದ್ದಾರೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಸರು ಮಾಡಿದ್ದಾರೆ, ಸೂಪರ್ ಸ್ಟಾರ್ ಆಗಿದ್ದಾರೆ. ಅಂಥವ್ರಿಗೊಂದು ನಮನ ಸಲ್ಲಿಸ್ತಾ ಇದ್ದೀನಿ. ಓಕೆ, ಎಲ್ಲಿಂದ ಎಲ್ಲಿವರೆಗೂ ನಿಮ್ಮ ಜಮೀನು ಬರುತ್ತೆ ಇಲ್ಲಿ?
ಇದು 3 ಗುಂಟೆ ಅಮ್ಮ, ಇದು 3, ಇದು ಒಟ್ಟ 3 ಗುಂಟೆ ಸುತ್ತಲ.
ಹಾಂ, ಸಮಾಧಿ 3 ಗುಂಟೆ. ಓ, ಸುತ್ತ. ಓಕೆ. ಹಾಂ.
ಒಂದು ಗುಂಟೆ ಅಂದ್ರೆ 40 33 40 33 ಬರ್ತೈತಿ.
ಹ್ಞೂ ಹ್ಞೂ
ಒಂದು 40 33 ಫೂಟು 33 ಫೂಟು ಒಂದು ಗುಂಟೆ ಅಂದ್ರೆ ಅಂಥದ್ದು 3 ಗುಂಟೆ ಇದೆ ಒಟ್ಟ ಟೋಟಲ್.
ಹೌದು. ಹ್ಞೂ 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 ಮುಂಚೆ ಇಲ್ಲೆಲ್ಲ ಬೆಳೆ ಬೆಳೀತಾ ಇದ್ರಾ?
ಹಾಂ, ಇದು ತೊಗೊಂಡಿದ್ದಿದ್ದು ಮತ್ತು
ನಿಮ್ಮ ಕಾಲದಲ್ಲ, ನಿಮ್ಮ ತಂದೆ ಕಾಲದಲ್ಲ?
ನಮ್ಮ ಮಾವಾರು ತೊಗೊಂಡಿದ್ದು, ನಮ್ಮ ಸೊಸಿ ಸಂಬಂಧ ತೊಗೊಂಡಿದ್ದು.
ಓಕೆ. ಹಾಂ ಹಾಂ.
ಹ್ಞೂ,
ಹಾಗಾದರೆ ನಿಮ್ಮದು ಗುಡಿಗೆರೆ ಬಸವರಾಜ್ ಕೊಂಡಂಥ ಜಮೀನು ಇಲ್ಲಿ?
ಇಲ್ಲೇ ಇದೆ, ಇಲ್ಲೇ ಐತಿ, ಇಲ್ಲಿ ತೋರಿಸ್ತೇನೆ ಬರ್ರಿ.
ಎಲ್ಲಿ?
ಇಲ್ಲಿ ಅಲ್ಲಲ್ಲಮ್ಮ, ಇಲ್ಲಿ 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 ತೆಂಗಿನ ಗಿಡ ಐತಿ, ಇಲ್ಲೊಂದು ಇಲ್ಲೇ ಐತಿ, ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಕಾಣಿಸ್ತೈತಿ ಇಲ್ಲಿ.
ಅಲ್ಲಿ ಹತ್ತಿ ಹಾಕಿದ್ದೀರಲ್ಲ ಅದು? ಹ್ಞೂ
ಈ ತೆಂಗಿನ ಗಿಡ ಅಲ್ಲ, ಈಚೆ ಕಡೆ ಇಲ್ಲೇ ಮುಂದಗಟ್ಲೆನೇ ಐತಿ ಹೊಲ ಜಮೀನು.
ಹಾಂ ಹಾಂ. ನಿಮ್ಮ ಜಮೀನೆಲ್ಲ?
2 ಕೂರ್ಗ ಹೊಲ ಇಲ್ಲಿ ಒಟ್ಟ 8 ಎಕರೆ, 8 ಎಕರೆ.
ಹ್ಞೂ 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 ಹ್ಞೂ
ಅಲ್ಲಿ ನಾವು ಶಿಶುನಾಳಿಂದ ಬರ್ತೇವಲ್ಲ, ಆ ಮಂಡಿಂಗಳ ದಾಟಿಂದ ಹಿಂಗೆ ಬಂದು ಗುಟ್ಲೆ ಒಂದು ತೋಟ ಐತೆ ಮಾಡ್ಯಾರ ನೋಡ್ರಿ, ನೋಡ್ರಿ ಕ್ರಾಸಿಂಗ್ ಹಳ್ಳದಂತೆಲೆ.
ಹ್ಞೂ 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 ಹ್ಞೂ
ಅದು 5.5 ಎಕರೆ ಜಮೀನು ನಮ್ದು ತೊಗೊಂಡಿದ್ದೇವ್ರ ಅಪ್ಪಾರ.
ಹ್ಞೂ ಓಕೆ.
ಅಲ್ಲಿ ಬೋರ್ ಇತ್ತು,
ಹ್ಞೂ ಬೆಳೆ ಎಲ್ಲ ಮಾಡ್ತಾ ಇದ್ರು. ನಾಟಕ ಕಂಪ್ನಿಯಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಕೃಷಿ ಗಿಷಿ ಏನು ಮಾಡ್ದಲ್ಲ ಇರ್ತಾ ಇರ್ಲಿಲ್ಲ.
ಮಾಡ್ತಿದ್ವಿ. ಇಲ್ಲ ಇಲ್ಲ, ಅವ್ರು ಬರ್ತಿದ್ದಿಲ್ಲ, ನಾವು ಮಾಡ್ತಿದ್ವಿ.
ನೀವು ಮಾಡ್ತಾರೆ, ಮಕ್ಕಳೆಲ್ಲ ಮಾಡ್ತಾ ಇದ್ರಿ.
ಹ್ಞೂ, ನಾವು ಮಾಡ್ತಿದ್ವಿ.
ಓಕೆ. ಅವ್ರ ಸಾವೇ ಒಂದು ದುರ್ದೈವ. ಹೇಗೆ?
ದುರ್ದೈವ ಅನ್ನಕ್ಕೆ ಏನೈತ್ರಿ, ಅವು ಕೊಪ್ಪಳ ಕ್ಯಾಂಪ್ ಮಾಡಿದ್ರು ಅವರು.
ಹಾಂ. ಹ್ಞೂ ಇಲ್ಲ.
ಕೊಪ್ಪಳ ಕ್ಯಾಂಪ್ ಮಾಡಿದಾಗ
ಹ್ಞೂ
ನೀವು ಹುಟ್ಟಿದ್ಯಾರ ನಾಟಕ ಹಾಕಿದ್ರು.
ಹ್ಞೂ
ಅದ್ರಾಗ ಅವ್ರದ್ದು ಮೇನ್ ಪಾರ್ಟ್.
ಹ್ಞೂ
ನೀವು ಹುಟ್ಟಿದ್ಯಾರ ನಾಟಕನಾಗ ಮೇನ್ ಪಾರ್ಟ್ ಅವ್ರದ್ದು.
ಹ್ಞೂ ಹ್ಞೂ
ಆ ನಾಟಕ ಮುಗಿಸ್ಕೊಂಡು ನಾಟಕ ಬಿಟ್ಟಿಂದ ಅವರು ಒಂದು 1.5 ತಿಂಗಳು 2.5 ತಿಂಗಳು ಮಾಡ್ರಿ ಅವರು ಆ ಪಾಠ. ಅದು ಮುಗಿಸಿಂದ ಊರಿಗೆ ಬಂದರು ಗಾಡಿ ತೊಗೊಂಡು ಹುಬ್ಬಳ್ಳಿಗೆ. ಮಾಡರ್ನ್ ಲಾಜ್ನಾಗ ಕಾಯಂ ಇರೋರು.
ಹ್ಮ್.
ರೈಲ್ವೆ ಸ್ಟೇಷನ್ ಎದುರುಗಡೆ ಐತಿ ಮಾಡರ್ನ್ ಲಾಜ್ ಅಂತಂದು, ಅಲ್ಲೇ ಕಾಯಂ ಇರೋರು ಅವ್ರು ಇರ್ತಿದ್ರು ಅವಾಗ.
ಎಲ್ಲಿ ಬರುತ್ತೆ ಅದು ಮಾಡರ್ನ್ ಲಾಡ್ಜ್?
ರೈಲ್ವೆ ಸ್ಟೇಷನ್ ಇಲ್ಲಮ್ಮ, ಅದು ರೈಲ್ವೆ ಸ್ಟೇಷನ್ ಮುಂದೆ ಒಂದು ಇಂಜಿನ್ ಒಂದು ಇದನ್ನ ಇಟ್ಟಾರ ನೋಡ್ರಿ, ಮೇಲ್ಗಡೆ ವೇದಿಕೆ ಮಾಡಿ ಮುಂದ್ಗಡೆ ರೋಡ್ಗೆ ಹಚ್ಚಿ ಇಂಜಿನ್ ಇಟ್ಟಾರ ನೋಡಿ, ಒಂದು ಇಂಜಿನ್ ಇಟ್ಟಾರ ನೋಡ್ರಿ ಅಲ್ವಾ, ಅದ್ರ ಇದ್ರಿಗೆ ಅಪೋಸಿಟ್ ಇರೋದು ರೋಡ್ ಆಚೆ ಕಡೆ ಇರೋದು ಮಾಡರ್ನ್ ಲಾಡ್ಜ್.
ಓಕೆ. ಹ್ಮ್ ಹ್ಮ್.
ಕಾಯಂ ಅಲ್ಲೇ ಇರ್ತಿದ್ರು ಅವರು. ಅಲ್ಲಿ ಬಂದು ಸ್ನಾನ ಮಾಡ್ಯಾರ. ಸ್ನಾನ ಮಾಡಿ ಬರ್ಬೇಕಾದ್ರೆ ಹೊರಗೆ ಬರ್ಬೇಕಾದ್ರೆ ಅವು ರಕ್ತದ ಕಲೆ ಮೂಡ್ಯಾವಲ್ಲಿ
ಹ್ಮ್.
ನೆಲದೊಳಗೆ, ಟೈಲ್ಸ್ ಒಳಗೆ ರಕ್ತ ಕಲೆ ಮೂಡಿದ್ಗುಟ್ಲಿ ಎಲ್ಲಿಂದ ಬಂದು ರಕ್ತದ ಕಲೆ ನನಗರ ಗಾಯ ಆಗಿಲ್ಲ ಅಂದ್ರೆ ಶುಗರ್ ಇತ್ತು ರೀ ಅವ್ರಿಗೆ.
ಹ್ಮ್. ಹ್ಮ್.
ಈ ಕಾಲಿಂದ ಏನೇ ಸ್ಪರ್ಶ ಜ್ಞಾನ ಇದ್ದಿದ್ದಿಲ್ಲ, ಅದಕ್ಕೆ ಏನೋ ಒಂದು ಕಡಿದು ಅದನ್ನ ಕಾಲು ಕಡಿದ್ರು ನೋವು ಹಾಕಿದ್ದಿಲ್ಲ, ಹಂಗಾಗಿತ್ತು ಅದು ಕಾಲು.
ಹಾಂ.
ಆಮೇಲೆ ಹಿಂದೆಡಕ್ಕೆ ಪಾಟೀಲ್ ದವಾಖಾನೆಗೆ ಹೋಗ್ಯಾರ, RB Patil ದವಾಖಾನೆ. ಅವ್ರು ಅಲ್ಲೇ ತೋರಿಸ್ತಿದ್ರು ಕಾಯಂ, ಯಾವಾಗಲೂ ಅಲ್ಲೇ ತೋರಿಸ್ತಿದ್ರು.
ಯಾವಾಗಲೂ.
ಏನಾಗಿಲ್ಲ, ಆರಾಮಾಗಿ ತಡ್ರಿ ಕಾಕಾರ ಅಂತಂದು.
ಎಷ್ಟನೇ ವಯಸ್ಸಿಗೆ ಶುಗರ್ ಬಂದಿದ್ದು ಅಂದಾಜು?
ಶುಗರ್ ಅಂತಂದ್ರೆ 84 85ನೇ ಆ ಕಡೆ ಈ ಕಡೆ ಈಚೆ ಕಡೆ ಒಂದು 89 90ನೇ ಇಸ್ವಿ ಇರ್ಬೋದು ನೋಡ್ರಿ.
ಹ್ಮ್. ಹ್ಮ್. ಹ್ಮ್.
ಈ ಕಡೆ ಬಂದೈತಿ.
ಹ್ಮ್.
ಮೊದ್ಲೇ ಶುಗರ್ ಗಿಗರ್ ಇರ್ತಿದ್ದಿಲ್ಲ, ಆರಾಮಿದ್ರೆ.
ಹ್ಮ್.
ಅವಾಗ ಕುಸ್ತಿ ಪೈಲ್ವಾನ್ರು ಎಲ್ಲಿ ಬರ್ಬೇಕು ರೀ ಅವಾಗ?
ಹೌದು. ಚೆನ್ನಾಗಿ ತಿಂದುಂಡು ಬೆಳೆದು ಬಾಡಿ, ಕಟ್ಮಸ್ತ್ ಬಾಡಿ.
ತಿಂದು ಅದೇ ಹೇಳ್ತೇನೆ ರೀ ಮೇಡಮರ, ತಿನ್ನೋದೇನು ಈ ಊರಿಗೆ ಎಲ್ಲಾರು ಹೊಂಟ್ರಂದ್ರೆ ಒಂದು ದೊಡ್ಡದೊಂದು ಈಗ ಜೋಳ ತುಂಬ್ತೀವಿ ಒಂದು ಚೀಲ, ಕರಿ ಹಳಿ ಚೀಲ 1 ಕ್ವಿಂಟಲಿನು ಅಂಥದ್ರಾಗ ಮೋಸಂಬಿ ತುಂಬ್ಕೊಂಬರೋರು.
ಹ್ಮ್. ಹ್ಮ್.
ಆ ಡಿಕ್ಕಿ ತುಂಬ ಇರೋದು ಚೀಲ.
ಹ್ಮ್.
ಕಾಯಂ ಅವ್ರು ಯಾವಾಗ ಬೇಕಂತಾರೆ ಅವಾಗ ತಿರುಗಿ ಕೊಡ್ಬೇಕು ಅವ್ನು.
ಮೋಸಂಬಿ.
ಮೋಸಂಬಿ ಹಣ್ಣು ಜ್ಯೂಸ್ ಮಾಡಿ ಕೊಡ್ಬೇಕು ಅವ್ರಿಗೆ.
ಹ್ಮ್.
ಆತ್ ಬಳಿಕ ದಿನ ಒಂದು ಸೇರು ತುಪ್ಪ ಬೇಕು.
ಹಾಂ, ಒಂದು ಸೇರು ತುಪ್ಪ.
ಹೌದು, ಮುಂಜಾನೆ ರಾತ್ರಿ ಕೂಡ ಒಂದು ಸೇರು ತುಪ್ಪ ಊಟಕ್ಕೆ ಅವ್ರಿಗೆ.
ಹ್ಮ್ ಹ್ಮ್.
ಚಪಾತಿ, ರೊಟ್ಟಿ.
ಹ್ಮ್. ಎಲ್ಲದಕ್ಕೂ ತುಪ್ಪ ಹಾಕೊಂಡು ತಿನ್ನೋರು. ಅದಾಯ್ತು. ಅದಾದ್ಮೇಲೆ ಕಾಲಿಗೆ ಸ್ಪರ್ಶ ಇರಲಿಲ್ಲ.
ಆಗಿಂದ ಬಂದು ಪಾಟೀಲ್ ದವಾಖಾನೆ ತೋರ್ಸ್ಯಾರ. ತೋರ್ಸಿಂದ ಅದನ್ನ ಅವ್ರು ಏನು ಮಾಡ್ಯಾರ ಅಂದ್ರೆ ಅದನ್ನ ಹೆಚ್ಚಿ ಈ ಬಳ್ಳು ಒಂದು ಸ್ವಲ್ಪ ಇಲ್ಲಿ ಇಲ್ಲಿ ಹೆಚ್ಚಿ ಔಷಧ ಹಾಕಿ ಬ್ಯಾಂಡೇಜ್ ಮಾಡ್ಯಾರ.
ಹ್ಮ್.
ಬ್ಯಾಂಡೇಜ್ ಮಾಡ್ಯಾರಲ್ಲ, ರಾತ್ರಿ 11 ಗಂಟೆಗೆ ಇವ್ರು ತಡ್ಕೋಕಾಗಿಲ್ಲ, ಮತ್ತೆ ಹೊಳ್ಳಿ ಅಲ್ಲೇ ಹೋಗ್ಯಾರ ದವಾಖಾನೆಗೆ.
ಹ್ಮ್. ನೋವಾಗ್ತು.
ಇಲ್ಲ ಕೀವಾಗೈತಿ, ಇಲ್ಲಿ ಮಟ್ಟ ಬಂದೈತಿ ಅಂದ್ರೆ ಅವ್ರು.
ಹ್ಮ್. ಏನಾಗಿತ್ತು ಅದು? ಶುಗರ್ ಇತ್ತಲ್ಲ ಹಂಗಾಗಿ.
ಶುಗರ್ ಇತ್ತಲ್ಲ, ಅದು ಕೀವಾಗೈತಿ.
ಹ್ಮ್.
ಆವಾಗ ಇದನ್ನ ಹೆಚ್ಚಿದ್ರಮ್ಮ ಇದನ್ನ ಕಾಲು, ಇದು ಈ ಮುಂದಿನ ಎಲುಬು ಕಾಣಿಸ್ತಿತ್ತು ನೋಡಿದು, ಏಕೆ ಇಲ್ಲಿ ಮಟ್ಟ ಹೆಚ್ಚಿದ್ರು, ಬ್ಯಾಂಡೇಜ್ ಹಾಕಿದ್ರು.
ಹ್ಮ್. ಹಾಂ ಹಾಂ ಹಾಂ. ಹ್ಮ್. ಹ್ಮ್.
ಈಗ ಲ್ಯಾಟ್ರಿನ್ ಪಟ್ರಿನ್ ಹೋಗ್ಬೇಕಂದ್ರೆ ಕಾಲು ಇಟ್ರಂದ್ರೆ ರಕ್ತ ಹಿಂಗೆ ಚಿಲ್ ಅಂತ ಸಿಡೋದು.
ಅಯ್ಯೋ! ಹ್ಮ್.
ಆತ್ ಬಳಿಕ ಇದನ್ನು ಕಾಲು ಸರಿ ಮಾಡೋಕೆ ಇಲ್ಲಿದು ಈ ಬಲಗಾಲೊಂದು ತೊಡಿ ಒಳಗಿನ ಮೋಸ ತೆಗೆದು
ಹ್ಮ್.
ತುಂಬಿದ್ರು ಬಾಯ್ತದ.
ಹ್ಮ್.
ಇದು ಕಾಲೊಳಗೆ
ಹ್ಮ್.
ಇಷ್ಟು ಇದು ಹಿಂಗೆ ಒಳಗೆ ಹೊಕ್ಕಿದ್ರು ನೋಡ್ರಿ, ಈ ತೆಗ್ಗು ಅಷ್ಟೇ ಉಳ್ಕೊಂಬಿಡ್ತಿಲ್ಲ, ಕಾಯಂ ಉಳಿತದ ತೆಗ್ಗು, ಹೋಗಲಿಲ್ಲ.
ಹ್ಮ್. ಹಾಂ ಹಾಂ ಹಾಂ. ಹೋಗ್ನೇ ಇಲ್ಲ.
ತೆಗ್ಗು ಹೆಂಗೆ ಉಳಿದಿತ್ತು ಹಂಗೆ ಉಳಿತದ.
ಹ್ಮ್.
ಅಲ್ಲಿ ಇಲ್ಲೊಂದು ಗುಳ್ಳೆ ಆತ್ರಿ ಅವ್ರಿಗೆ.
ಹ್ಮ್.
ನಾಲ್ಕು ಏನಾರ ಒಂದು ಸ್ವಲ್ಪ ಇಂಥ ಗುಳ್ಳೆ ಆತು, ತೋರಿಸ್ಲಿಲ್ಲ, ಅಲಕ್ಷ್ಯ ಮಾಡಿದ್ರು ಅವರು.
ಹ್ಮ್. ಹ್ಮ್.
ಅದು ಚೇರಿಗೆ ಆಗ್ಬಿಡ್ತು, ಚೇರ್ಗಳಿತದ.
ಓಕೆ. ಹ್ಮ್.
ಸಂಸಾರ ಹಿಂಗೆ ಆಗಿಬಿಡ್ತು,
ಹ್ಮ್ ಹ್ಮ್.
ಇಷ್ಟು ದಪ್ಪ ಆಗಿಬಿಡ್ತು.
ಅಯ್ಯೋ!
ಅವ ಬಸವರಾಜ್ ಡಾಕ್ಟರ್ RB Patil ದವಾಖಾನ್ಯಾಗ ಡಾಕ್ಟರ್ ಮಗ ಕ್ಯಾನ್ಸರ್ ಅಂತ ಹೆಸರಿಟ್ಟ ಅದಕ್ಕೆ ಇಟ್ಟು ಇದಕ್ಕೊಂದು ಇಂಜೆಕ್ಷನ್ ಐತ್ರಿ ಕಾಕರ, ಮಾಡಿದ್ರೆ 100ಕ್ಕೆ 100 ಆರಾಮಾಕತ್ತೆ ಅಂತ ಅವ್ನು ತಲೆಯಾಗ ತುಂಬಿಟ್ಟ.
ಹ್ಮ್. ಹ್ಮ್.
ಅದನ್ನು ತುಂಬಿದ ಕೂಡಲೇ ಹಂಗಾರ ಮಾಡಿಸ್ಬಿಡು, ಮಾಡಿಸ್ತಂತ ತಮ್ಮ ತರಿಸ್ಬಿಡು ಅಂದ.
ಹ್ಮ್. ಹ್ಮ್.
ಅದು ಕೆಮೊಥೆರಪಿ ಅಂತಂದು 3 ಡ್ರಾಪ್ ಇರ್ತೈತೆ ರೀ, ಅದ್ರಾಗ 3 ಹನಿ ಇರ್ತೈತೆ ರೀ ಒಂದು ಬಾಟ್ಲಿ ಒಳಗೆ.
ಹ್ಮ್. ಹ್ಮ್.
65,000 ಅದಕ್ಕೆ
ಓಕೆ. ಅಷ್ಟೊಂದು ಕಾಸ್ಟ್ಲಿ.
ಕಾಸ್ಟ್ಲಿ, ಅಮೇರಿಕದಿಂದ ತರಿಸಿದ್ರು ಅದು.
ಹ್ಮ್.
ಇವರಲ್ಲಿ ತೊಗೋಕೆ ಹೋದಾಗ, ಫಾರ್ಮಸ್ನ್ಯಾಗ ತೊಗೋಕೆ ಹೋದಾಗ ಇದು ಯಾರಿಗೆ ಬಸಣ್ಣವ್ರು ಅಂತ ಕೇಳಿದ್ರಂತ್ರಿ ಅವ್ರು ಫಾರ್ಮಸ್ನವ್ರು. ಇದು ನನಗೆ ತಮ್ಮ ಯಾಕಂದ್ರಂತ, ಇದನ್ನು ಮಾಡಿಸ್ತೀರಿ ನೀವು ಅಂದ್ರೆ, ಹ್ಞೂ ಮಾಡಿಸ್ತೀನಿ ಅಂದ್ರೆ, ಇದನ್ನ ಯಾಕೆ ತಲೆಗಿಲಿ ಕೆಟ್ಟೈತಿ ನಿಮ್ಗೆ, ಇದು ಮಾಡಿಸಿದ್ರೆ ಒಂದು ದಿನನೂ ಉಳಿಯಂಗಿಲ್ಲ ನೀವು ಅಂದ್ರಂತವ್ರು ಫಾರ್ಮಸ್ನವ್ರು.
ಹ್ಮ್. ಅಯ್ಯಯ್ಯೋ! ಹ್ಮ್. ಹ್ಮ್.
ಡಾಕ್ಟ್ರ್ಕಿಂತ ನಿನ್ನ ಶಾಣೆ ಆಗೇನು ತಮ್ಮ ಅಂದ್ರಂತ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡಾಕ್ಟ್ರ್ಕಿಂತ ಫಾರ್ಮಸ್ನವ್ರು ಭಾಳ ಶಾಣೆಯವ್ರು ಇರ್ತಾರೆ.
ಹೌದು. ಕೆಲವೊಂದು ವಿಚಾರಗಳಲ್ಲಿ.
ಡಾಕ್ಟರ್ ಇಲ್ಲಿ ಕೆಲವೊಂದಲ್ಲ ರೀ, ಡಾಕ್ಟ್ರು ಒಬ್ಬವನು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ನೀವಿನ ಇವ್ರು ಯಾವ ಡಾಕ್ಟ್ರ್ ಎಲ್ಲ ಕಡೆ ಡಾಕ್ಟ್ರ್ ಕೊಟ್ಟಿದ್ದ ಔಷಧಿ ಇದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋ ಸ್ಟಡಿ ಮಾಡಿರ್ತಾರೆ ಅವ್ರು.
ಹ್ಮ್.
ಹೇಳಿದ್ರೆ ಕೇಳಿಲ್ಲ ಅವನು.
ಹ್ಮ್.
ಬಂದ ಇಂಜೆಕ್ಷನ್ ಮಾಡಿಸ್ಕೊಂಡ್ರು, ಒಂದು ದಿನ ಆರಾಮದಾರ.
ಹ್ಮ್.
ಇಲ್ಲಿ ಗುಡಿಗೇರಿ ಬಂದರು, ಈ ಮನ್ಯಾಗ ಇಲ್ಲಿ ಇಲ್ಲಿ ತೋರಿಸ್ತೀನಿ ಮನೆ, ಅಲ್ಲಿ ಬಂದರು ಆರಾಮದಾರ.
ಹ್ಮ್.
ಎರಡನೇ ದಿನಕ್ಕೆ ತ್ರಾಸ ಆಗ್ಬಿಡ್ತು. ಈ ನಮ್ಮ ಬಸವರಾಜಮ್ಮ ಅವ್ರು ಬೊಮ್ಮಾಯಿ ಅವರು ಅಂಕಾಲಜಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಮತ್ತು.
ಹ್ಮ್. ಹ್ಮ್. ಯಾರು ಬಸವರಾಜ ಬೊಮ್ಮಾಯಿಯ?
ಅವ್ರ ಮಾವರ ಆಗ್ರಿ ನಮ್ಗೆ.
ಓ! ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕರ್ಕೊಂಡು ಹೋದ್ರಿ ಅಂಕಾಲಜಿ ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್.
ಕರ್ಕೊಂಡು ಹೋಗಿ ಹಾಕಿದ್ರಿ.
ಹಂಗಾರೆ ಜಗ್ದ ಆಪ್ತರು ಅವರಿಬ್ರು.
ಹ್ಞೂ ರೀ.
ಹ್ಮ್. ಬಸವರಾಜ ಬೊಮ್ಮಾಯಿ.
ಯಾವ 98ನೇ ಇಸ್ವಿ ಒಳಗೆ MP ಎಲೆಕ್ಷನಿಗೆ ಇವ್ರು ನಿಂಡ್ರಿಸಿದ್ರಿ ಅವರು ಟ್ಯಾಕ್ಟ್ರಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರ ಟ್ಯಾಕ್ಟ್ರ್ ಇತ್ತಲ್ಲ ರೀ ಅವಾಗ, ಟ್ಯಾಕ್ಟ್ರಿಗೆ ಎಲೆಕ್ಷನಿಗೆ ನಿಂಡ್ರಿಸಿದ್ರು ಅವ್ರು.
ಹಾಂ. ಇವರು ಬಸವರಾಜ್ ಅವ್ರನ್ನ. ಹಾಂ. ಗೆದ್ರಾ?
ಇಲ್ಲ, ಇಷ್ಟು ಫಂಡ್ ಕೊಡ್ತೀವಿ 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 ಅಂತ ಕೊಡಲೇ ಇಲ್ಲ ಅಂತ
ಹಾಂ. ಹಾಂ, ನಿಂತ್ಕೊಂಡಿದ್ರು ಎಲೆಕ್ಷನ್‌ಗೆ.
ನಿಂಡ್ರಿಸಿ ಅವರೇ ನಿಂಡ್ರಿಸಿದವ್ರು ಕೊಟ್ಟೆ ಅಲ್ರು, ಫಂಡ ಕೊಡಲಿಲ್ಲ ಅಂತ ಹಿಂದಾಡಕ್ಕೆ.
ಅಯ್ಯೋ! ಹಾಂ ಹಾಂ. ಹಂಗಾರೆ ಸೋತಿದ್ದಾರೆ. ಹಾಂ.
ಸೋತಿಂದ ಹಿಂದೆ ಆಡಕ್ಕೆ ಇಲೆಕ್ಷನ್ ಬ್ಯಾಡ ಅಂತ ಕೈ ಬಿಟ್ಬಿಟ್ರು.
ಹ್ಮ್ ಹ್ಮ್. ಎಲೆಕ್ಷನು ಟ್ರೈ ಮಾಡಿದ್ದಾರೆ.
76 77ನೇ ಇಸ್ವಿ ಒಳಗೆ ಅವಾಗ ಇದು ಇತ್ತು ನೋಡ್ರಿ. ರಂಟಿ ಹೊತ್ತ ರೈತ ಅಂತಂದು ಜನತಾ ಪಾರ್ಟಿ ಇತ್ತು ಅವಾಗ, ಭಾರತೀಯ ಜನತಾ ಪಾರ್ಟಿ ಅಂತಂದು ಇತ್ತು ಅವಾಗ.
ಹ್ಮ್. ಹ್ಮ್.
ಅದಕ್ಕೆ ನಿಂತಿದ್ರು ಅವರು ಫಸ್ಟ್.
ಹ್ಮ್.
ಅದಾದ್ಮೇಲೆ MP 98.
Okay. ಅದ್ರಲ್ಲಿ ಗೆದ್ರಾ?
ಅದ್ರಾಗೂ ಇಲ್ಲ.
ಓ! ಅದ್ರಲ್ಲೂ ಗೆಲ್ಲಿಲ್ಲ, ಇದ್ರಲ್ಲೂ ಗೆಲ್ಲಿಲ್ಲ. ಓಕೆ. ಬಸವರಾಜ್
ಆ ಒಂದು ಉದ್ದೇಶದ ಸಂಬಂಧ ನಮ್ಮ ತಾಯಿಯವ್ರನ್ನ ಇದಕ್ಕೆ ನಿಂದ್ರಿಸಿದ್ರು ಪಂಚಾಯತಿ ಎಲೆಕ್ಷನ್ಗೆ.
ಹ್ಮ್. ಹೇಳಿದ್ರಲ್ಲ. ಹ್ಮ್.
ಆರ್ಸಿ ಬಂದ್ರು ಅವರು, ಅಧ್ಯಕ್ಷರಾದ 87ನೇ ಇಸ್ವಿ ಒಳಗೆ.
ಓಕೆ. ಹಾಂ.
ಹಾಂ.
ಇವ್ರು ಏನು ಗೊತ್ತ್ರಿ, ನಮ್ಮ ಅಪ್ಪ ನಮ್ಮವ್ವ ಈಗ ಅಂಗನವಾಡಿ ನಡೀತಿರ್ತಾವೆ, ಅವ್ರಿಗೆ ಅನುದಾನ ಬರ್ತಿರಂಗಿಲ್ಲಲ್ಲ ಟೈಮ್ನಾಗ, ಬರ್ತಿದ್ದಿಲ್ಲ ರೀ ಅವಾಗ.
ಹ್ಮ್. ಹ್ಮ್. ಹ್ಮ್.
ಇವರ ಕಟ್ಟಿಗೆ ಎಣ್ಣೆ ಮನೆಯಿಂದ ಓದೋ ಸಪ್ಲೈ ಮಾಡ್ತಿದ್ರು ಹುಡುಗರಿಗೆ.
ಓಹ್! ಅಂತ ಉದಾರ ಮನಸ್ಸು. ಹ್ಮ್.
ಇವ್ರು ಅವ್ವಾರು ನಮ್ಮವ್ವಾರು.
ಹಾಂ. ಅಯ್ಯೋ ಪಾಪ ಮಕ್ಕಳು ತಿನ್ಕೊಂಡಿರ್ಲಿ.
ಎಣ್ಣೆಲ್ಲನ ಹಾಂ ನಮ್ಮ ಮನ್ಯಾಗ ಐತೆ ನೋಡಿ ತೊಗೊಂಡವ್ರು, ಒಂದು ಕ್ಯಾನ್ ತೊಗೊಂಡವ್ರಿ ನಾವು.
ಹ್ಮ್.
ಕಟ್ಟಿಗೆಲ್ಲನೂ ತೊಗೊಂಡವ್ರಿ, ಬ್ಯಾಳೆನೂ ತೊಗೊಂಡು ಹಾಂ ತೊಗೊಂಡವ್ರಿ.
ಏ ನಮ್ಮನೇಲಿದೆ. ಹಾಂ. ಹಾಂ. ನೀವೆಲ್ಲ ಕಣ್ಣಾರೆ ನೋಡಿದ್ರಿ ಕೊಡೋದೆಲ್ಲ?
ಹ್ಞೂ 87ನೇ ಇಸ್ವಿ ಅಂತ ನಮಗೆ 69ನೇ ಇಸ್ವಿನಂತ ಹುಟ್ಟಿದ್ದು.
ಹಾಂ, ಹಾಗಾದ್ರೆ ನಿಮ್ಗೆಲ್ಲ ಕಂಪ್ಲೀಟಾಗಿ ಗೊತ್ತಿರುತ್ತಲ್ಲ. ಹಾಂ.
ಹಿಂಗೆ ಮಾಡ್ಕೊತ ಬಂದರು. ಈಗ ನಮ್ಮ ಅಪ್ಪರು ಹ್ಞೂ ಎದಕ್ಕೆ ನಮ್ಮ ಮದುವೆ ಐತ್ರಿ ಬಸಣ್ಣಾರ, ಹಿಂಗೆ ರೀ ಮಾಲಕರ ಅಂದ್ರೆ ಸಾಕು.
ಹ್ಮ್.
ಹಾಂ ಯಾವಾಗ ಐತಮ್ಮ? ಹ್ಞೂ ಹಿಂಗೆ ಹ್ಞೂ ತೊಗೊಂಡು ಹೋಗಂತ ಕಿಶೆದಾಗ ಎಷ್ಟು ಇರ್ತಾವೆ ಅಷ್ಟು ಕೊಟ್ಬಿಡೋದು ಕೈಯಾಗ
ಓಹ್! ಲಾಟ್ರಿ. ಎದುರುಗಡೆ ಇದ್ದವ್ರಿಗೆ ಲಾಟ್ರಿ. ಮತ್ತೆ ಅವ್ರ ಮನಸ್ಥಿತಿ ಇದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟ್.
ಲಾಟ್ರಿ.
ಕೊಡ್ಬೇಕು ಅನ್ನೋದು.
ಇನ್ನೊಂದು ಏನು ಮಾಡಿದ್ರಮ್ಮ ಅವರು, ಎಲ್ಲಾರ್ದು ಸ್ಟಡಿ ಮಾಡಿದ್ರು, ಏನೋ ಮಕ್ಕಳು ಹೆಂಡ್ರ ಮಕ್ಕಳು ಸ್ಟಡಿ ಮಾಡಲಿಲ್ಲ.
ಹ್ಮ್. ಓಹ್!
ಇದೊಂದು ಮುಖ್ಯ. ಯಾಕಂದ್ರೆ ನಾನೊಂದು ಗ್ರೇಡ್ನಾಗ ಅದೇನಪ್ಪ, ನಾಳೆ ನಾ ಇಲ್ಲದ ಕಾಲಕ್ಕೆ ನನ್ನ ಮಕ್ಳು ಹೆಂಗಿರ್ಬೇಕು?
ಹ್ಮ್. ಅದನ್ನ ಯೋಚನೆ ಮಾಡ್ಬೇಕಿತ್ತು. ಹ್ಮ್.
ಯಾವುದೇ ತಂದೆ ತಾಯಿ ಆದ್ರೆ ಅದನ್ನ ವಿಚಾರ ಮಾಡ್ಬೇಕು ಫಸ್ಟ್.
ಹೌದು.
ಅವ್ರು ಮಾಡಲಿಲ್ಲ ಅದನ್ನ.
ಹ್ಮ್.
ಕಲಾವಿದರು ಹೊರಗಿನ ಜನ, ಕಲಾವಿದರು ಹೊರಗಿನ ಜನ.
ಹ್ಮ್. ಸ್ವಂತ ಲೈಫಿಗೆ, ಪರ್ಸನಲ್ ಲೈಫಿಗೆ ಟೈಮ್ ಕೊಡೋದಕ್ಕೂ ಆಗ್ಲಿಲ್ಲ, ಯೋಚನೆ ಮಾಡೋದಕ್ಕೂ ಆಗ್ಲಿಲ್ಲ, ಮುಂದಕ್ಕೆ ಅವ್ರು ಏನ್ ಮಾಡ್ಕೊಡ್ತಾರೆ ಅಂತಲೂ ಕೂಡ ಯೋಚನೆನೇ ಮಾಡ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಹ್ಮ್.
ಹ್ಞೂ ಇವತ್ತಿಲ್ಲ, ಹ್ಞೂ ತೊಗೊಂಡೋರಪ್ಪ, ಹ್ಞೂ ನಿನಗೆ ಬೇಕಾ, ಹ್ಞೂ ತೊಗೊಂಡೋರಪ್ಪ.
ಹ್ಮ್.
ಹಾಂ ಇಂಥಲ್ಲಿ ಗುಡಿ ಬಿದ್ದೈತ್ರಿ ಮೇಡ ಬಸಣ್ಣಾರ ಅಂದ್ರೆ, ಹಾಂ ಹಾಂ ಒಂದು ನಾಟಕ ಇಟ್ಕೊಂಡ್ಬಿಡ್ರಿ ತಮ್ಮ ಅಲ್ಲಿ, ಎಷ್ಟು ನೀವು ಟಿಕೆಟ್ ಹಾಕೊಂತೀರಿ ಹಾಕೋರಿ, ನಾನು ಆಡಿ ಬರ್ತೇನೆ ನಾನು.
ಹ್ಮ್. ಹ್ಮ್.
ಅವ್ರು 2 ಲಕ್ಷ 4 ಲಕ್ಷ ಹಿಂಗೆ ಟಿಕೆಟ್ ಹಾಕ್ಕೊಂಡ್ರೆ ರೊಕ್ಕ ಮಾಡ್ಕೊ ಗುಡಿ ಕಟ್ಸೋದು ಹಿಂಗೆ ಮಾಡೋದು.
ಹಂಗಾರೆ ಗುಡಿಗೇರಿ ಬಸವರಾಜ ಹೆಸರು ಹೇಳ್ಕೊಂಡು ತುಂಬಾ ಜನ ದುಡ್ಡು ಮಾಡ್ಕೊಂಡಿದ್ದಾರೆ.
ಯಾಕೆ ಬಂದು ಇವತ್ತಿನವ್ರಿಗೂ ಅವ್ರ ಹೆಸರು ಮಾಡ್ತಾರೆ, ಆದ್ರೆ ನಾವು ಇವತ್ತಿನವ್ರಿಗೆ ಎಲ್ಲಿ ಎನ್ ಬಸವರಾಜನ ಮಗ ಅಂತ ಹೇಳಕ್ಕೆ ಹೋಗಂಗಿಲ್ಲ.
ಯಾಕೆ?
ಯಾಕೆ ಹೇಳ್ಬೇಕು ಮೇಡಮ್ ಅವ್ರ? ಅದ್ರಲ್ಲಿಂದ ಏನು ಉಪಯೋಗ?
ಯಾಕೆ ಹೇಳಲ್ಲ?
ಹಂಗಲ್ಲ ಅದು, ನಾವು ಯಾವಾಗಿದ್ದರೂ ಅದನ್ನ ಕಾಯ್ಕೊಂತ ಬಂದೇನಿ ರೀ.
ಹ್ಮ್. ಹ್ಮ್.
ಮತ್ತೊಬ್ರಂತೇಳಿ ಹಿಂಗೆ ಕೈ ಒಡ್ಡಂಗಿಲ್ಲ ನಾವು.
ಹಾ, ಆ ರೀತಿಯಾಗಿ. ಹ್ಮ್.
ಇದೊಂದು ನಾವು ಎನ್ ಬಸವರಾಜನ ಮಗ ಕೊಡ್ರಿಪ್ಪ, ನಮಗೇನಿಲ್ಲ. ಇವತ್ತಿನವರೆಗೂ ನಾ ಹಂಗೆ ಬಂದೀನಿ.
ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀರಾ.
ನಮ್ಮ ಅಪ್ಪಾರಿದ್ದಾಗ ನಾ ದುಡ್ಕೊಂಡೆ ತಿಂದೇನಿ, ಈಗಾದ್ರೂ ದುಡ್ಕೊಂಡೆ ತಿಂತೀನಿ. ನಮ್ಮ ತಂದೆ ತಾಯಿ ಇದ್ದಾಗ ನಾ ಆವಾಗಲಿಂದ ನಾನು 27 ವರ್ಷದಾಗ ಒಂದನ 2 ವರ್ಷ ನಾ ಮನ್ಯಾಗ ಅದೇನಿ, ಉಳ್ಕಿದ ನಾ ಬೇರೆ ಇದ್ದೇನೆ, ಗಂಡ ಹೆಂಡತಿ.
ಹ್ಮ್. ಹ್ಮ್. ನಿಮ್ಮಲ್ಲಿ ಆ ಛಲ ಇದೆ, ಸ್ವಾಭಿಮಾನ ಇದೆ.
ಮಾಡ್ಬೇಕು ಮೇಡಮ್ ಅವ್ರ, ಯಾವಾಗಲ ಗಂಡಸಾಗಿಂದ ಅದನ್ನ ಮಾಡ್ಕೋಬೇಕು ನಾವು.
ಹ್ಮ್. ಹೌದು, ನಿಜ.
ತಂದೆ ತಾಯಿಗೆ ಆಸೆ ಮಾಡಂಗಿಲ್ಲ.
ಹ್ಮ್.
ಒಬ್ಬ ರಾಜ ಅದಾನಂದ್ರೆ ಈಗ ರಾಜ ತನ್ನ ವಯಸ್ಸು ಮುಗಿದಿಂದ ಸಣ್ಣ ವಯಸ್ಸಿಗೆ ಎಲ್ಲ ಇಂಪೆಂಟ್ ಐತಪ್ಪ ಅಂದಿಂದ ಎಲ್ಲ ರಾಜ್ಯನೆಲ್ಲ ಪೂರ್ತಿ ದಾನ ಧರ್ಮ ಮಾಡಿ ಮಗನ ಕೈಯಾಗ ಒಂದು ಕತ್ತಿ ಒಂದು ಖಡ್ಗ ಕೊಟ್ಟು ಹೋಗಿದ್ನಂತ್ರಿ.
ಹ್ಮ್. ಹ್ಮ್.
ನಿನ್ನ ಗಂಡಸ್ತನ ತಾಕತ್ತಿದ್ರೆ ಇದನ್ನ ತೊಗೊಂಡು ನೀ ರಾಜ್ಯ ಗೆದ್ಕೊ ಅಂತಂದು ಕೊಟ್ಟು ಹೋಗಿದ್ನಂತ್ರಿ. ಆವಾಗ ರಾಜ
ಹೌದು.
ಇದು ನಮ್ಮಪ್ಪ ನನಗೆ ಹೇಳ್ತಿದ್ದ.
ಹ್ಮ್. ಹಂಗೆ ನೀವೇನೇ ಇದು ಮಾಡ್ಕೋಬೇಕು.
ನಿಮಗೇನು ಬೇಕು ನೀವು ಮಾಡ್ಕೊರಿ.
ಹ್ಮ್.
ಹಿಂಗಾಗಿ ನಾವು ಯಾರಲ್ಲಿ ಹೆಸರು ತೆಗಿಯಂಗಿಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.